Hi all, welcome back my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತಿನ ವ್ಲಾಗ್ನ ಮಾರ್ನಿಂಗಿಂದನೇ ಶುರು ಮಾಡಿದ್ದೀನಿ. ಅಪ್ಪು ಹಿಂದಿನ ದಿನ ಹೊಸಪೇಟೆಗೆ ಹೋಗಿದ್ರು. ಸರಿ, ಹೊಸಪೇಟೆಯಿಂದ ಬಂದಮೇಲೆ ಕಾರ್ ಇನ್ನೇನು ಏನು ಮಾಡೋಕ್ಕೆ ಬಿಸಿಲಲ್ಲಿ ನಿಲ್ಲಿಸೋದು ಅಂದ್ಬಿಟ್ಟು ಟಾರ್ಪಲ್ ಹಾಕಿ ಮಾರ್ನಿಂಗ್ನೇ ಸ್ವಲ್ಪ ಕವರೆಲ್ಲ ಧೂಳಾಗಿತ್ತು, ನೀರು ಬರ್ತಿತ್ತಲ್ವ, ಕವರ್ ಮೇಲೆಲ್ಲ ನೀರನ್ನು ಕೂಡ ಹಾಕ್ತಾಯಿದ್ರು. ಫ್ರೆಂಡ್ಸ್, ಇವತ್ತು ಮಾರ್ನಿಂಗೇ ನನ್ನ ದಿನ ಶುರುವಾಯಿತು ಅಂತಲೇ ಹೇಳ್ಬೋದು. ಹಿಂದಿನ ದಿನ ಮಾಡಿದ್ದು ಚಿಕನ್ ಸಾಂಬಾರಿತ್ತು. ನಮ್ಮ ಅತ್ತೆ ಕೂಡ ಊರಿಂದ ಬಂದಿದ್ದರು. ಅದಾದಮೇಲೆ ಸರಿ ಇನ್ನು ಕವರ್ ಹಾಕ್ಬಿಟ್ಟು ಹಸುಗೆ ಶೈಲೇಜೆಲ್ಲ ಇಟ್ಬಿಟ್ಟು ದನಿಗೆ ಹೋಗ್ತೀನಿ ಅಂತ ಹೇಳಿ, ಅಂದರೆ ದನ ಕೆರೆಗೆ ಹೊಡಿಲಿಕ್ಕೆ ಹೋಗ್ತೀನಿ ಅಂತ ಹೇಳಿದರು ಅಪ್ಪು. ಹಾಗಾಗಿ ನೀರು ಕೂಡ ಬರ್ತಿತ್ತು, ಎಲ್ಲ ಕಡೆ ನೀರು ಕೂಡ ತುಂಬಿಸ್ತಾಯಿದ್ರು. ಅದಾದಮೇಲೆ ಇನ್ನು ಆ ಕೆಲಸ ಈ ಕೆಲಸ ಅಂತ ಕೆಲಸಗಳು ಕೂಡ ಶುರುವಾಗೋಯಿತು. ತಂಗಿ ಕೂಡ ಹಿಂದಿನ ದಿನ ನೈಟು ಬಂದಿದ್ಲು. ಹಾಂ, ಫೋನ್ ಮಾಡಿದೆ, ಬಂದಿದ್ಲು. ನೋಡ್ತಾ ಇರ್ಬೋದು, ಮನೇಲಿ ಮಕ್ಕಳಿದ್ರೆ ಏನೋ ಒಂಥರ ಸಮಾಧಾನ ಇರುತ್ತೆ. ತಂಗಿ ಕೂಡ ಹಿಂದಿನ ದಿನ ಬಂದಿದ್ಲು. ಬಂದ ಬಂತಂದರೆ ಮಕ್ಕಳು ಮನೇಲಿ ತುಂಬ್ದಂಗೆ ಇರುತ್ತೆ. ಅಮ್ಮ ಅಪ್ಪು ಏನೋ ಮಾತಾಡ್ತಾಯಿದ್ರು, ಅದಂಗೆ ಇದು ಹಿಂಗೆ ಅಂದ್ಬಿಟ್ಟು. ನಮ್ಮನೆ ಹತ್ರ ಬೆಳಗ್ಗೆ ಹತ್ತು ಗಂಟೆವರೆಗೂ ಒಂಥರ ವೆದರು ತುಂಬಾ ಚೆನ್ನಾಗಿರುತ್ತೆ. ಒಂಥರ ಬಿಸಿಲು ಚಳಿ ಎಲ್ಲನೂ ತುಂಬಿರುತ್ತೆ ಅಂತಲೇ ಹೇಳ್ಬೋದು. ಅದಾದಮೇಲೆ ನನಗೆ ಸ್ವಲ್ಪ ಹೊಟ್ಟೆ ನೋವು ಕೂಡ ಇದ್ದಿದ್ದರಿಂದ ಎರಡು ದಿವಸದಿಂದ ಅಷ್ಟು ನನಗೆ ಬಾಡಿ ಏನಕ್ಕೂ ಸಪೋರ್ಟ್ ಮಾಡ್ತಾಯಿಲ್ಲ. ಒಂಥರ tired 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 ಅನಿಸುತ್ತೆ, ತುಂಬ ಸುಸ್ತು ಅಂತ ಕೂಡ ಅನ್ನಿಸ್ತಾಯಿತ್ತು. ಅತ್ತೆ ಕೂಡ ಹಿಂದಿನ ದಿನವೇ ಬಂದಿದ್ದರು. ಬಟ್ ನಮ್ಮನೆ ಹತ್ರ ಬಂದಿದ್ದು ಇವತ್ತಷ್ಟೇ. ಊರೊಳಗಡೆ ನಮ್ಮ ರಿಲೇಟಿವ್ಸ್ ಎಲ್ಲರೂ ನಾವು ಇಲ್ಲೇ ಇರೋದು. ನಮ್ಮ ದೊಡ್ಡಪ್ಪಂದಿರಿಬ್ಬರು ಮತ್ತು ನಮ್ಮ ಅಮ್ಮಮ್ಮ ಅವರು ಎಲ್ಲ ಇಲ್ಲೇ ಇರೋ ಕಾರಣ ಎಲ್ಲರ ಮನೆಗೂ ಹೋಗ್ಬಿಟ್ಟು ಬರಬೇಕಲ್ವ, ಹಾಗಾಗಿ ಇವಾಗ ಬಂದಿದ್ದರು. ಅಮ್ಮ ಅವ್ರ ಜೊತೆ ಸುಮಾರು ಹೊತ್ತು ಮಾತಾಡ್ತಾ ಕೂತಿದ್ರು. ಅದಾದಮೇಲೆ ನೋಡ್ತಾ ಇರ್ಬೋದು, ಇನ್ನು ಹಸುಗೆ ಹುಲ್ಲಾಕೋದು, ಆ ಕೆಲಸ ಈ ಕೆಲಸ ಅಂತ ಸಗಣಿ ತುಂಬಾಕೋದು ಅಂತ ಸಾಕಷ್ಟು ಕೆಲಸ ಇರುತ್ತೆ. ಅಮ್ಮ ಅದು ಇದು ಮಾಡಿಕೊಂಡು ಸಗಣಿ ತುಂಬೋಕ್ಕೆ ಆಗಿದ್ದಿಲ್ಲ, ಅತ್ತೆ ಬಂದಿತ್ತಲ್ವ, ಬರೋದೇ ಅಪರೂಪ. ಸರಿ, ಅವ್ರ ಜೊತೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಕೊಂಡು ಅದಾದಮೇಲೆ ಸಗಣಿನ ತುಂಬಾಕ್ಲಿಕ್ಕೆ ಬಂದರು. ಸಗಣಿ ಎಲ್ಲ ತುಂಬಾಕಿದ್ದಾದಮೇಲೆ ಇನ್ನು ಡೆಲ್ವರಿಗೆ ಹಾಸ್ಪಿಟ್ಲಿಗೆ ಅಂತ ಹೋದರೆ ಇನ್ನು ಅಡಿಕೆ ಸಿಪ್ಪೆ ಎಲ್ಲ ಇರುತ್ತೆ, ಅದೆಲ್ಲ ತುಂಬಾಕ್ಲಿಕ್ಕೆ ಆಗಲ್ಲ. ಆ ಕೆಲಸ ಕೂಡ ಮುಗಿಸ್ಕೊಂಡ್ಬಿಡ್ತೀವಿ. ಪ್ರೀವಿಯಸ್ ಡೇಯಲ್ಲಿ ನಾವು ಅಡಿಕೆ ಕೂಡ ತಂದಿದ್ವಲ್ವ, ಅದು ಸಿಪ್ಪೆ ಕೂಡ ಮಿಷಿನ್ಗೆ ಹಾಕಿದ್ದು ಮನೆ ಪಕ್ಕದಲ್ಲೇ ಇತ್ತು. ಸರಿ, ಇನ್ನು ಮಳೆ ಗಿಳೆ ಹಾನಿ ಆಯಿ ಆಗ್ತು ಇಲ್ಲ ಅಥವಾ ಸೊ ಹಾಸ್ಪಿಟ್ಲಿಗೆ ಹೋಯ್ತಂದರೆ ಆಗಲ್ಲ ಅಂದ್ಬಿಟ್ಟು ಆ ಕೆಲಸ ಕೂಡ ಇವತ್ತು ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಅಡಿಕೆ ಸಿಪ್ಪೆ ಕೂಡ ತುಂಬಾಕೋಣ ಅಂದ್ಬಿಟ್ಟು ತುಂಬ ಅಪ್ಪು ಹಸುಗಳನ್ನ ಕೆರೆಗೆ ಹೊಡಿಲಿಕ್ಕೆ ಹೋಗಿದ್ರು. ಅಮ್ಮನೇ ಸೊ ಸ್ವಲ್ಪ ಹತ್ತತ್ತೆ ಡಬ್ಬು ತುಂಬ ಹಾಕ್ತೀನಿ ಅಂದ್ಬಿಟ್ಟು ಅಮ್ಮನೇ ತುಂಬ್ತಾಯಿದ್ರು. ಸರಿ, ಅಪ್ಪು ಕೂಡ ಮೂರು ಗಂಟೆ ಅಷ್ಟೊತ್ತಿಗೆ ಮನೆಗೆ ಬಂದರು. ಬಿಸಿಲಿದೆ ಅಲ್ವಾ, ಜಾಸ್ತಿ ಹೊತ್ತು ಕೆರೆಯಲ್ಲಿ ಕೂಡ ದನ ಬಿಡೋಕ್ಕಾಗಲ್ಲ, ಡಿಗ್ರಿ ಬರೋಲ್ಲ ಪಾಯಿಂಟು. ಹಂಗಿರೋ ಕಾರಣ ಜಾಸ್ತಿ ಬಿಸಿಲಲ್ಲಿ ದನ ಬಿಡ್ತಂದರೆ ಹಸು ಹಾಲು ಪಾಯಿಂಟ್ ಬರಲ್ಲ. ಅದಾದ ಕಾರಣ ಬೇಗನೆ ಬಂದುಬಿಡ್ತಾರೆ. ಒಂದು ಸ್ವಲ್ಪ ಹೊತ್ತು ನೀರು ಕುಡಿಸ್ಕೊಂಡು ಕೆರೆಯಲ್ಲಿ ಅಲ್ಲೆಲ್ಲ ಓಡಾಡಿಸ್ಕೊಂಡು ಬಂದುಬಿಡ್ತಾರೆ. ಬಂದಾದಮೇಲೆ ಸರಿ ನ ಟಬ್ಬಿನೇನು ತುಂಬಾಕೋದು, ಪಟ ಪಟ ಎಲ್ಲನೂ ತುಂಬಾಕ್ಬಿಡೋಣ, ಒಂದು ಮೂವತ್ತು ಟಬ್ಬಾಗುತ್ತೆ ಅಂದ್ಬಿಟ್ಟು ಒಬ್ಬರು ತುಂಬಿಕೊಟ್ಟಂಗೆ ಮೂರು ಜನ ಎತ್ತಾಕಿದ್ರು. ಅದಾದಮೇಲೆ ಸರಿ ಅತ್ತೆ ಎಲ್ಲರೂ ಇದ್ದರು ಅಂದ್ಬಿಟ್ಟು ಟೀ ಕೂಡ ಇಟ್ಟೆ. ನಾ ಐದು ಗಂಟೆ ಆಗಿತ್ತಲ್ವ, ನಾಲ್ಕು ಗಂಟೆ, ಇನ್ನು ಹಾಲು ಕೂಡ ಕರಿಬೇಕಿತ್ತಲ್ವ, ಹಂಗಾಗಿ ಎಲ್ರಿಗೂ ಟೀ ಇಟ್ಟು ಟೀ ಇಟ್ಟು ಟೀ ಕೂಡ ಕೊಟ್ಟೆ. ಸಂಜೆ ಹೊತ್ತು ಊರ ಕಡೆ ಇದೇ ರೀತಿಯೇ ಕೂತ್ಕೊಳ್ಳೋದು, ನಮ್ಮ ಮನೆಯಲ್ಲೂ ಅಷ್ಟೇ ಎಲ್ಲರೂ ಕೂತ್ಕೊಂಡು ಸ್ವಲ್ಪ ಹೊತ್ತು ಟೀ ಕುಡ್ಕೊಂಡು ದಿನನ ಎಂಜಾಯ್ ಮಾಡ್ತಾರೆ. ಅದಾದಮೇಲೆ ನನಗೆ ಸ್ವಲ್ಪ ಹೊಟ್ಟೆ ನೋವು ಬರೋದು ಹೋಗೋದು ಬರೋದು ಹೋಗೋದು ಮಾಡ್ತಿರೋದ್ರಿಂದ ನನಗೆ ಏನು ಮಾಡೋಕ್ಕೂ ಕೂಡ ಆಗ್ತಾಯಿಲ್ಲ. ಅತ್ತೆ ಊರೊಳಗಡೆ ನಮ್ಮ ದೊಡ್ಡಮ್ಮನ ಮನೆಗೆ ಹೋಗಿತ್ತು, ಊರೊಳಗಡೆ ದೊಡ್ಡಮ್ಮ ಇದ್ದಾರೆ, ಅವ್ರ ಮನೆಗೆ ಹೋಗಿತ್ತು. ಸರಿ ಅಂದ್ಬಿಟ್ಟು ಮಕ್ಕಳು ನಾವು ಮತ್ತು ಇಲ್ಲಿ ಯಾರೆಲ್ಲ ಯಾರೆಲ್ಲ ಕೂತ್ಕೊಂಡು ಸೊ ಸ್ವಲ್ಪ ಹೊತ್ತು ಮಾತಾಡ್ತಾಯಿದ್ರು. ಹಸುಗಳಿಗೆ ಜೋಳ ಹಾಕಿದ್ರೆ ಹಾಲು ಜಾಸ್ತಿ ಆಗುತ್ತೆ, ಜೋಳ ಮಿಷಿನ್ಗೆ ಹಾಕಿಸ್ಬಿಟ್ಟು ಹಸುಗೆ ಹಾಕಿದ್ರೆ ಹಾಲು ಜಾಸ್ತಿ ಆಗುತ್ತೆ. ಜೋಳ ಮತ್ತು ಅಕ್ಕಿ ಎರಡನ್ನೂ ಮಿಷಿನ್ಗೆ ಹಾಕಿಸ್ಬಿಟ್ಟು ಡೈಲಿ ಒಂದು ಬಟ್ಲು ಹಸುಗೆ ಹಾಕಿದ್ರೆ ಹಾಲು ಕೂಡ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಮಾತಾಡ್ತಾಯಿದ್ರು. ಅದಾದಮೇಲೆ ತಂಗಿ ಎಲ್ರಿಗೂ ಕಾಫಿ ಹಾಲು ಅಂದ್ಕೊಂಡು ಅವಳು ಕೂಡ ಮಾಡಿಕೊಡ್ತಾಯಿದ್ಲು. ತಂಗಿ ಮಕ್ಕಳು ಹಠ ಮಾಡ್ತಾಯಿದ್ವು ಹಾಲು ಕುಡಿಲಿಕ್ಕೆ. ಫ್ರೆಂಡ್ಸ್, ನಮ್ಮ ಮನೇಲಿ ನಾನು, ನನ್ನ ತಂಗಿ, ತಂಗಿ ಮಕ್ಕಳು, ನನ್ನ ಮಗ, ನನ್ನ ಮನೆಯವರು, ಅವ್ರ ಮನೆಯವರು, ನಮ್ಮಮ್ಮ ಎಲ್ಲರೂ ಸೇರಿಕೊಂಡ್ರೆ ಮನೆ ತುಂಬ್ದಂಗಿರುತ್ತೆ. ಸರಿ ಅಂದ್ಬಿಟ್ಟು ಅವರು ಕೂಡ ಊರಿಗೆ ಹೋಗ್ಬಿಟ್ರೆ ಮನೆಯೆಲ್ಲ ಖಾಲಿ ಖಾಲಿ ಹೊಡೆಯುತ್ತೆ. ನಿಜವಾಗ್ಲೂ ಯಾವಾಗಲೂ ಮನೆ ತುಂಬ್ದಂಗೆ ಇರಬೇಕು ಅಂತಲೇ ಬಯಸ್ತೀನಿ. ನನಗಂತೂ ಖಾಲಿ ಖಾಲಿ ಇದ್ದರೆ ಮನೇಲಿ ನನಗೂ ಕೂಡ ಇರೋಕ್ಕಾಗಲ್ಲ.
ಈ ಥರ ನನ್ನ ಡೆಲಿವರಿ ಹತ್ರ ಬಂತು ಅಂತಲೇ ಅದೇ ಈ ಥರ ಪೇಯ್ನ್ ಬಂದು ಹೋಗ್ತಿದೆ ಬಂದು ಹೋಗ್ತಿದೆ ಅಂದ್ಬಿಟ್ಟೇ ನನ್ನ ತಂಗಿ ಊರಿಂದ ಬಂದಿತ್ತು. ಇನ್ನು ಹಾಸ್ಪಿಟ್ಲಿಗೆ ಏನಾದರೂ ಹೋದರೆ ಮನೇಲಿ ಯಾರೂ ಇರೋರಿಲ್ಲ ನನಗೆ. ಅದಾದ ಕಾರಣ ಊರಿಂದ ಬಂದಿತ್ತು. ಅಮ್ಮಮ್ಮ ಕೂಡ ಇಲ್ಲ ಇವಾಗ, ಅಮ್ಮಮ್ಮ ಬೆಂಗ್ಳೂರಿಗೆ ಹೋಗಿದ್ದಾರೆ. ಆದ್ದರಿಂದ ಅಟ್ಲೀಸ್ಟ್ ತಂಗಿ ಮನೆ ಹತ್ರ ಇತ್ತಂದರೆ ನಾವು ಹಾಸ್ಪಿಟ್ಲಿಗೆ ಹೋದರೆ ಮನೆ ಹತ್ರ ಅಷ್ಟು ಟೆನ್ಷನ್ ಏನಿರಲ್ಲ ನಮಗೆ, ಅವಳು ಇರ್ತಾಳೆ ನೋಡ್ಕೋತಾಳೆ ಅನ್ನೋ ಥರ ಇರುತ್ತೆ. ಇದು ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗು ಅಮ್ಮ ತುಂಬ ಬ್ಯಾಕ್ ಪೇಯ್ನ್ ಅಂತ ಹೇಳ್ಬಿಟ್ಟು ಹಾಲು ಕರ್ದಾಕ್ಬಿಟ್ಟು ಬಂದು ಮತ್ತೆ ಮಲ್ಕೊಂಡಿದ್ರು.
ಅಮ್ಮನೇ ತುಳಿತಾಳೆ.
ದಿಯಾ ತುಳಿತಾಳು, ಹೊಡಿಯೋಗೆ ನಿಮ್ಮಮ್ಮನ್ನ. ಅತ್ತ ಮಾಡೋಗೋಳು,
ಬಾರೋ, ಕಾಫಿ ಕೊಡ್ತಾಳೆ.
ಬೇಡ.
ಅತ್ತ ಮಾಡೋಗು.
ದುಡ್ಡು ಬಿಡಿಸಿ ಮತ್ತೆ ಏನಕ್ಕೆ ಗೊತ್ತಾ?
ಅಯ್ಯೋ, ಯಾವಾಗ ಹೋಗ್ತೀನೋ? ಯಾಕಪ್ಪ?
ಬೇಕು, ಯಾರು ಕೊಡ್ಬೇಕು.
ಏನ ಬಿಗಿಯಾಗಿ ತುಳಿಯ, ನಿಂಗೆ ಶಕ್ತಿ ಇಲ್ವೇನೆ? ಹ್ಞೂ, ತುಳಿ.
ಆಗ ನಿನ್ನ ಮೊಮ್ಮಗಳೇ ತುಳಿತಾಳೆ.
ಹ್ಞೂ, ತುಳಿತಾಳೆ ಅವಳು.
ನಮ್ಮಮ್ಮ ಬ್ಯಾಕ್ ಪೇಯ್ನ್ ಬಂದಿದೆ ಅಂದ್ಬಿಟ್ಟು ನನ್ನ ತಂಗಿ ಕೈಯಲ್ಲಿ ಬೆನ್ನು ತುಳಿಸ್ಕೊತಾ ಇದ್ರು. ನನ್ನ ತಂಗಿ ಮಗಳಿದ್ದಾಳಲ್ಲ, ತುಳಿಬೇಡ ಅಮ್ಮ ಮುಂದೆ ಅಂದ್ಬಿಟ್ಟು ಗದ್ರುತ್ತಾ ಇರೋದು ಅವಳಿಗೆ. ಮಕ್ಕಳಿಗೆ ಎಷ್ಟು ಬುದ್ಧಿ ಅಲ್ವಾ. ಅದಾದಮೇಲೆ ನನಗೆ ಏನೋ ಪೇಯ್ನ್ ಸ್ವಲ್ಪ ಜಾಸ್ತಿನೇ ಆಗೋಯ್ತು. ಸರಿ ಇನ್ನು ಹಾಸ್ಪಿಟ್ಲಿಗೆ ಹೋಗೋಣ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೆ. ಇನ್ನು ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರಿಗೆ ಕೈ ಮುಗಿದ್ಬಿಟ್ಟು ಒಟ್ಟಿಗೆ ಹೋಗ್ಬಿಡೋಣ ಹಾಸ್ಪಿಟ್ಲಿಗೆ, ಏನಾದರೂ ಇಲ್ಲ ಅಡ್ಮಿಂಟ್ ಆಗಿರಿ ಅಂದರೆ ಅಡ್ಮಿಂಟ್ ಆಗಿಬಿಡೋಣ ಅಂದ್ಬಿಟ್ಟು ಪ್ರಿಪೇರ್ ಆಗಿಯೇ ಹೊರಟೆ. ಅದಾದ ಕಾರಣ ಸ್ನಾನ ಎಲ್ಲ ಮುಗಿಸ್ಕೊಂಡು ನನ್ನ ತಂಗಿ ಮಗಳಿಗೆ ಹೇಳ್ತಾಯಿದ್ದೆ, ಮಾಮಿ ಹತ್ರ ಕೇಳ್ಕೊ ಮಗಳೇ, ಮುದ್ದಾದೊಂದು ಹೆಣ್ಮಗು ಕೊಡು ಅಂದ್ಬಿಟ್ಟು ಅಂತ ನನ್ನ ತಂಗಿ ಮಗಳ ಹತ್ರ ಹೇಳ್ತಾಯಿದ್ದೆ. ಅದು ಜೊತೆ ಮಾತಾಡಿಕೊಂಡು ಮತ್ತು ತಂಗಿ ಮಗನಿಗೆ ಕೇಳಿದೆ, ಯಾವ ಪಾಪು ಬರಲಪ್ಪ ಮನೆಗೆ ಅಂದರೆ ತಂಗಿ ಪಾಪು ದೀನ್ ಥರದ್ದು ಬೇಕು ಅಂತ ಹೇಳಿದೆ. ಮಿಕ್ದವ್ರ ಬಾಯಲ್ಲಿ ಯಾರ ಬಾಯಲ್ಲೂ ತಂಗಿ ಪಾಪು ಬೇಕು ಅನ್ನೋದು ಬರಲೇ ಇಲ್ಲ, ಅವನೊಬ್ಬನೇ ಅಷ್ಟೇ ತಂಗಿ ಪಾಪು ಬೇಕು ಅಂತ ಹೇಳಿದ್ದು. ಅವನ ಜೊತೆ ಮಾತಾಡಿಕೊಂಡು ಆಮೇಲೆ ಸ್ನಾನ ಎಲ್ಲ ಮುಗ್ದಿತ್ತು ನಂದು ಕೂಡ. ತಂಗಿಗೆ ಹೇಳ್ತಾ ಇದ್ದೆ, ಸ್ವಲ್ಪ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಡು, ನನ್ನ ಕೈಯಲ್ಲಿ ಆಗ್ತಾಯಿಲ್ಲ ಅಂದ್ಬಿಟ್ಟು. ನನಗೇನೋ ಇವತ್ತು ನೈಲ್ ಪಾಲಿಷ್ ಎಲ್ಲ ಹಾಕ್ಕೊಂಡು ಸ್ವಲ್ಪ ರೆಡಿ ಆಗಬೇಕಂತ ಆಸೆ ಆಗ್ತಾಯಿತ್ತು. ಬಟ್ ನಾನೇನು ರೆಡಿ ಆಗಲಿಲ್ಲ, ನೈಲ್ ಪಾಲಿಷ್ ಒಂದು ಹಚ್ಕೊಂಡೆ ಅಷ್ಟೇ. ಅದಾದಮೇಲೆ ತಂಗಿ ಮಗುಗೆ ಏನೆಲ್ಲ ಬಟ್ಟೆ ಬೇಕು, ಸಪೋಸ್ ಅಡ್ಮಿಂಟ್ ಆದರೂ ಕೂಡ ತೊಂದರೆ ಇಲ್ಲ ಅನ್ನೋ ಥರ ಏನೆಲ್ಲ ಬೇಕು ಅಂತ ಹೇಳಿ ನೋಡಿ ಬಟ್ಟೆ ಕೂಡ ಪ್ಯಾಕ್ ಮಾಡ್ತಾಯಿದ್ಲು.
ನನಗೇನೆಲ್ಲ ಬಟ್ಟೆ ಬೇಕು, ಪಾಪುಗೇನೆಲ್ಲ ಬಟ್ಟೆ ಬೇಕು, ಸಪೋಸ್ ಅಡ್ಮಿಂಟ್ ಆಗ್ರಿ ಅಂದರೂ ಕೂಡ ತೊಂದರೆ ಇಲ್ಲ ಅಂದಂಗೆ ಸಡನ್ನಾಗಿ ಅಡ್ಮಿಂಟ್ ಆಗೋ ರೀತಿ. ಇಲ್ಲ ಅಡ್ಮಿಂಟ್ ಆಗಲ್ಲ ಅಂದರೆ ಕಾರಲ್ಲೇ ಇರುತ್ತೆ, ಇನ್ನು ನೆಕ್ಸ್ಟ್ ಯಾವಾಗ ಹೋಗಿ ಅಡ್ಮಿಂಟ್ ಆಗ್ತೀವೋ ಅವಾಗ ಬೇಕಾಗತ್ತೆ ಅಂತ. ಇನ್ನು ನಮ್ಮ ಕಡೆ ಎಲ್ಲ ಹುಟ್ಟಿದ ಮಗುಗೆ ಹೊಸ ಬಟ್ಟೆ ಹಾಕಲ್ಲ. ನಾನು ಸಾಕಷ್ಟು ಬಟ್ಟೆನ ಬುಕ್ ಮಾಡಿ ತಂದಿದ್ದೆ, ತರಿಸ್ಕೊಂಡಿದ್ದೀನಿ. ಬಟ್ಟು ಅವಾಗ ಹುಟ್ಟಿದ ಮಕ್ಕಳಿಗೆ ಹೊಸ ಬಟ್ಟೆ ಹಾಕಲ್ಲ, ಕಾರಣ ನನಗೆ ಅಷ್ಟು ಐಡಿಯಾ ಇಲ್ಲ, ಅದೇನೋ ಹೊಸ ಬಟ್ಟೆ ಹಾಕ್ಬಾರ್ದಂತೆ ಎಳೆ ಮಕ್ಕಳಿಗೆ. ನಾನು ನೆಕ್ಸ್ಟು ಬ್ಲಾಗಲ್ಲಿ ಹೇಳ್ತೀನಿ ಹೊಸ ಬಟ್ಟೆ ಏನಕ್ಕೆ ಹಾಕ್ಬಾರ್ದು ಅಂದ್ಬಿಟ್ಟು. ಅದರಿಂದ ನಮ್ಮ ದಿಯಂದು ತಂಗಿ ಮಗಳದು ಸಾಕಷ್ಟು ಬಟ್ಟೆ ಇತ್ತು ಎಳೆ ಮಗುದು, ಅದೆಲ್ಲ ನೋಡಿಬಿಟ್ಟು ಎತ್ತಿ ಬ್ಯಾಗಿಗೆ ಹಾಕ್ತಾಯಿದ್ಲು. ಮಗು ಹುಟ್ಟಿದ ತಕ್ಷಣ ಹಾಕಲಿಕ್ಕೆ ಬಟ್ಟೆಗಳು ಎಲ್ಲನೂ ಎತ್ತಿಡ್ತಾಯಿದ್ಲು. ಮತ್ತು ಇನ್ನೇನೆಲ್ಲ ಬೇಕು ಅದು ಕೂಡ ನೋಡಿ ಪ್ಯಾಕ್ ಮಾಡ್ತಾಯಿದ್ಲು. ನಾನು ಸ್ನಾನ ಮಾಡ್ಕೊಂಡು ಬಂದು ಸ್ವಲ್ಪ ಫ್ರೆಶನ್ ಅಪ್ ಆಗಿ ರೆಸ್ಟ್ ಮಾಡ್ತಾಯಿದ್ದೆ. ಇನ್ನು ಏನೆಲ್ಲ ಬೇಕು, ಕ್ಲಾತ್ಗಳು ಬೇಕು, ಟವೆಲ್ಗಳು ಬೇಕು, ಮಗು ಸುತ್ತಲಿಕ್ಕೆ ಟವೆಲ್ ಬೇಕು, ಈ ಥರ ಅಂದರೆ ಮುಂದಾಲೋಚನೆ ಮಾಡಿ ಏನೆಲ್ಲ ಬೇಕು ಅಂತ ಚೆಕ್ ಮಾಡಿ ಪ್ಯಾಕ್ ಮಾಡ್ತಾಯಿದ್ಲು. ಅದಷ್ಟು ಟಬ್ಬಲ್ಲಿ ಏನಿದೆ ಅದೆಲ್ಲನೂ ಕೂಡ ನಾನು ಪಾಪುಗೆ ನನಗೆ ಅಂದ್ಬಿಟ್ಟು ಹಿಂದಿನ ಹಿಂದಕ್ಕೇ ಬುಕ್ ಮಾಡಿ ತರಿಸಿರೋದು ಅದು ಐಟಮ್ಗಳೆಲ್ಲ. ಅದು ಕೂಡ ಅದರಲ್ಲಿ ಏನಾದರೂ ಎಮರ್ಜೆನ್ಸಿ ಪಾಪುಗೆ ಏನೆಲ್ಲ ಬೇಕು ಅದು ಕೂಡ ಎತ್ತಿ ನನ್ನ ಬ್ಯಾಗಲ್ಲಿ ಹಾಕ್ತಾಯಿದ್ಲು. ನನಗೆ ಏನೆಲ್ಲ ಬೇಕು, ಸಾಕ್ಸ್ ಆಗಿರ್ಬೋದು, ಪೌಡ್ರ್ ಆಗಿರ್ಬೋದು, ನನಗೆ ಲಿಪ್ ಬಾಂಬ್ ಆಗಿರ್ಬೋದು, ಈ ಥರ ಹಗ್ಗೀಸ್ ಆಗಿರ್ಬೋದು, ಇದೆಲ್ಲ ಬ್ಯಾಗಲ್ಲಿ ಹಾಕ್ತಾಯಿದ್ಲು. ಇನ್ನು ಡಿಲ್ವರಿ ಆದರೆ ನನಗೆ ಪ್ಯಾಡೆಲ್ಲ ಬೇಕಲ್ವ, ಪ್ಯಾಡ್ಸ್ ಆಗಿರ್ಬೋದು, ಪಾಪುಗೆ ಪ್ಯಾಂಪರ್ಸ್ ಆಗಿರ್ಬೋದು, ಏನೆಲ್ಲ ಬೇಕು ಎಲ್ಲನೂ ಎತ್ತಿಡ್ತಾ ಇತ್ತು. ಟವಲ್ಗಳು, ಮೆತ್ತಗಿರೋ ಟವಲ್ಗಳು ಎಲ್ಲನೂ. ಇನ್ನು ಅದಾದಮೇಲೆ ಸರಿ ನಾವು ಹೊರಡೋಣ, ಟೈಮ್ ಆಯಿತು, ಯಾಕೆ ಸುಮ್ಮನೆ ಪೇಯ್ನ ವೇಟ್ ಮಾಡೋದು ಬೇಡ ಜಾಸ್ತಿ ಹೊತ್ತು ಅಂತ ಹೇಳಿ ಹೊರಡೋಣ ಅಂತ ಹೇಳಿ ಹೊರಟ್ವಿ. ಮನೆ ಹತ್ರ ಎಲ್ಲ ಸೌಕರ್ಯ ಮಾಡಿಬಿಟ್ಟೆ ಹೋಗಬೇಕಾಗಿತ್ತು ನಾವು. ಹಸುಗಳಿಗೆ ನೀರು ಕುಡ್ಸೋದಾಗಿರ್ಬೋದು, ಅಪ್ಪು ಬೆಳಗ್ಗೆನೇ ಹಸುಗಳನ್ನ ಕೆರೆಗೆ ಹೊಡೆದಿದ್ರು. ಮತ್ತು ಅವನ್ನ ತೊಗೊಂಬಂದು ಮನೆ ಹತ್ರ ಕಟ್ಟಿ ಅವಕ್ಕೆ ಹುಲ್ಲು ನೀರು ಏನೆಲ್ಲ ಬೇಕೋ ಅವಕ್ಕೆ ಸೌಕರ್ಯ ಮಾಡಿನೇ ಹೊರಡೋಷ್ಟೊತ್ತಿಗಾಗಲೇ ಎರಡು ಗಂಟೆ ಆಗಿತ್ತು. ಇಲ್ಲಿಂದ ಹೊರಟು ಹೊರಟಾದ್ಮೇಲೆ ಇಲ್ಲಿ ಹತ್ರದಲ್ಲಿ ಒಂದು ಕಡೆ ಹಾಸ್ಪಿಟ್ಲಲ್ಲಿ ತೋರಿಸಿದ್ಕೆ ಇದು ಡೆಲಿವರಿ ಪೇಯ್ನ್ ಅಲ್ಲ ಅಂತ ಹೇಳಿದ್ರು. ಬಟ್ ಯಾಕೋ ಮನಸ್ಸಿಗೆ ತಳಮಳ, ಬೇಡ ಅಲ್ಲಿಗೆ ಹೋಗೋಣ ಅಂತ, ಒಂದು ಸರ್ತಿ ಅಲ್ಲೇ ತುಮಕೂರಲ್ಲೇ ತೋರಿಸೋಣ ಅಂತ. ನನಗೊಂದು ಕಡೆ ಏನು ಡೆಲಿವರಿ ಪೇಯ್ನ್ ಅಲ್ವಲ್ಲ, ಮಗು ತೀರಿಕೊಳ್ಳಿಕ್ಕೆಲ್ಲೋ ಪೇಯ್ನ್ ಬಂದಿದೆ ಅಂತ ಹೇಳಿ ವಾಪಸ್ ಬರೋ ಮನಸ್ಸು. ಬಟ್ ಆದ್ರೂ ಅಪ್ಪುಗೆ ಮನಸ್ಸು ಎರ ಎರಳಕ್ಕೆ ಮನಸ್ಸಾಗಿ ತುಮಕೂರಿಗೆ ಹೋದ್ವು. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಮಗು ತಿರ್ಕೊಳಕ್ಕೆ ಬಂದಿರೋ ಪೇಯ್ನಲ್ಲ, ಅದು ಡೆಲಿವರಿ ಪೇಯ್ನೇ ಅಂತ. ಅದಾದಮೇಲೆ ಅಡ್ಮಿಂಟು ಕೂಡ ಆದವು. ಮನೆ ಹತ್ರ ಎಳ್ನೀರು ಕೂಡ ಕೊಚ್ಚಿ ಕುಡಿಸಿ, ಇನ್ನು ಡೆಲಿವರಿ ಆಯ್ತಂದರೆ ಇನ್ನು ಪಾಪು ಒಂದು ಒಂದು ಒಂಬತ್ತು ತಿಂಗಳು ಪಾಪು ಆಗೋವರೆಗೂ ಎಳ್ನೀರು ಕುಡಿಯೋಂಗಿಲ್ಲ ಅಂದ್ಬಿಟ್ಟು ಮನೆ ಹತ್ರ ಎಳ್ನೀರೆಲ್ಲ ಕೊಚ್ಚಿ ಕುಡಿದು ಎಲ್ಲ ಮುಗಿಸಿ ಆದಮೇಲೆ ಹೋಗಿದ್ದು ನಾನು. ನೋಡ್ತಾ ಇರ್ಬೋದು, ನನ್ನ ಕಳಿಸ್ಕೊಡ್ಲಿಕ್ಕೆ ದೊಡ್ಡಮ್ಮರು ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಹಾಸ್ಪಿಟ್ಲಿಗೆ ಕಳಿಸ್ಕೊಟ್ರು ಅಂತಲೇ ಹೇಳ್ಬೋದು. ಹೋಗೋ ದಾರಿಯಲ್ಲಿ ಸ್ವಲ್ಪ ಪೇಯ್ನ್ ಇತ್ತು, ಆದರೂ ಕೂಡ ತಡ್ಕೊಂಡಿದ್ದೆ. ಕೊನೆಗೂ ಮೂರು ಗಂಟೆ ಅಷ್ಟೊತ್ತಿಗೆ ಹೋಗಿ ಸಿದ್ಧಾರ್ಥ ಅಲ್ಲಿ ಅಡ್ಮಿಟ್ ಕೂಡ ಆದೆ ಅಂತ ಹೇಳ್ಬೋದು. ಫ್ರೆಂಡ್ಸ್, ಇಲ್ಲಿನ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಸ್ಪಿಟಲ್ ವ್ಲಾಗ್ನ ನಾಳೆನ ವ್ಲಾಗಲ್ಲಿ ಹಾಕ್ತೀನಿ, ಹೇಗೆಲ್ಲ ಇತ್ತು ಹಾಸ್ಪಿಟಲಲ್ಲಿ ಅಂದ್ಬಿಟ್ಟು. ಅಲ್ಲಿ ವ್ಲಾಗ್ ವೀಡಿಯೋಸ್ ಎಷ್ಟು ತೊಗೊಂಡಿದ್ದೀನೋ ಅಷ್ಟು ಕೂಡ ಶೇರ್ ಮಾಡ್ತೀನಿ. ನನ್ನ ವ್ಲಾಗ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡಿ.
ಹೋಗಿ ಬರ್ತೀನಿ ದೊಡ್ಡಮ್ಮ. ಪುಟ್ಟಪ್ಪ.
ಸಿಗ್ತೀನಿ ನಾಳಿನ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.